ನಮ್ಮ ಕರ್ನಾಟಕ ಸ್ಪೆಷಲ್ ಚಿಕನ್ ದೊಣ್ಣೆ ಬಿರಿಯಾನಿಯನ್ನು ಬೆಂಗಳೂರು ಹೋಟೆಲ್ಗಳಲ್ಲಿ ಸಿಗೋ ಥರನೇ ಮನೆಯಲ್ಲಿ ನಾನಿವತ್ತು ತುಂಬಾ ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ತಾಯಿದ್ದೀನಿ. ಬ್ಯಾಚುಲರ್ಸು, ಸ್ಟೂಡೆಂಟ್ಸು, ಹೊಸದಾಗಿ ಅಡುಗೆ ಕಲಿಯೋರು ಕೂಡ Everuchi biryani masala ಕಿಟ್ಟನ್ನು ಯೂಸ್ ಮಾಡಿ. ಇದರಲ್ಲಿ Donne biryani ಕಿಟ್, ಅಂಬೂರ್ ಬಿರಿಯಾನಿ ಕಿಟ್ಟು ಹಾಗೆ ವೆಜ್ ಪಲಾವ್ ಕಿಟ್ ಕೂಡ ಸಿಗುತ್ತೆ. ಇದರಲ್ಲಿ ಎರಡು ಥರ ಕಬಾಬ್ ಮಸಾಲ ಪೇಸ್ಟ್ ಕೂಡ ಇದೆ. ಪ್ಯಾಕೆಟ್ ಮೇಲಿರೋ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿದ್ರೆ ರೆಸಿಪಿ ಡೀಟೇಲ್ ನಮಗೆ ಸಿಗುತ್ತೆ. ಇದ್ರ ಒಳಗಡೆ ಜೀರಾ ರೈಸು ಮತ್ತೆ ready to cook masala paste ಕೂಡ ಇದೆ. ಇದರಲ್ಲಿರೋ ಒಂದು ಕಪ್ಪು ಜೀರಾ ರೈಸನ್ನು ಒನ್ ಆ್ಯಂಡ್ ಹಾಫ್ ಕಪ್ಪು ನೀರು ಹಾಕಿ ಇದನ್ನು ಒಂದು ನಲ್ವತ್ತು ನಿಮಿಷ ನೆನೆಯೋದಕ್ಕೆ ಬಿಡಿ. ಈ ಬಿರಿಯಾನಿಗೆ ಪಾಕೆಟ್ ಒಳಗಿರೋ ಮಸಾಲ ಪೇಸ್ಟ್ ಮಾತ್ರ ಹಾಕಿ, ಮತ್ತೆ ಇದರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಲಿ, ಸೊಪ್ಪಾಗಲಿ, ಹಸಿಮೆಣಸಿನಕಾಯಿ, ಗರಂ ಮಸಾಲೆ ಹಾಕುವ ಅವಶ್ಯಕತೆ ಇಲ್ಲ. ಕುಕ್ಕರಲ್ಲಿ ಎಣ್ಣೆ ಮತ್ತು ತುಪ್ಪ ಹಾಕಿ ಹೆಚ್ಚಿಟ್ಕೊಂಡಿರುವ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ನಂತರ ಮಸಾಲೆ ಪೇಸ್ಟನ್ನು ಹಾಕಿ ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ಕಾಲು ಕೆ ಜಿ ಚಿಕನ್ ಹಾಕಿ ಇದನ್ನು ಕೂಡ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಳಿ. ನಂತರ ನಾವು ಅಕ್ಕಿ ನೆನೆಸಿವಿ ನೋಡಿ, ಅದೇ ನೀರನ್ನು ಒನ್ ಆ್ಯಂಡ್ ಹಾಫ್ ಕಪ್ ಅಷ್ಟು ನೀರು ಹಾಕಿ, ನೀರು ಕುದಿ ಬಂದಮೇಲೆ ಅಕ್ಕಿ ಹಾಕಿ ಮಿಕ್ಸ್ ಮಾಡಿ ಎರಡು ವಿಸಿಲ್ ಕೂಗಿಸ್ಕೊಂಡು ಒಂದು ಹತ್ತು ನಿಮಿಷದ ನಂತರ ಓಪನ್ ಮಾಡಿದ್ರೆ ತುಂಬಾ ಫ್ಲೇವರ್ಫುಲ್ ಆದ ಚಿಕನ್ ದೊಣ್ಣೆ ಬಿರಿಯಾನಿ ರೆಡಿ ಆಗುತ್ತೆ. ಈ ಮಸಾಲ ಕಿಟ್ಟನ್ನು ನೀವು ಆರ್ಡರ್ ಮಾಡಬೇಕಂದ್ರೆ ಬ್ಲಿಂಕಿಟ್, ಜೆಪ್ಟೋ ಮತ್ತು ಅಮೆಜಾನ್ನಲ್ಲಿ ಕೂಡ ಅವೈಲೇಬಲ್ ಇದೆ.